ಜಾಗರ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ತು, ಕೆಳಚಂದ್ರ ಗ್ರೂಪ್ ಆಫ್ ಎಸ್ಟೇಟ್ ಗರಿಗೆಖಾನ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ, ಗಾಳಿಗುಡ್ಡೆ ಗ್ರಾಮಸ್ಥರು ಹಾಗೂ ದಾನಿಗಳ ಸಹಕಾರದೊಂದಿಗೆ ಗಾಳಿಗುಡ್ಡೆ ಗ್ರಾಮದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥವಾಗಿ ಪುತ್ಥಳಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಇದರ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಫೆಬ್ರವರಿ 29ರಂದು ಸಂಜೆ 4 ಗಂಟೆಗೆ ಗಾಳಿಗುಡ್ಡೆ ಗ್ರಾಮದ ಸರ್ಕಾರಿ ಪಾಠಶಾಲಾ ಆವರಣದ ಭಗತ್ ಸಿಂಗ್ ಬಯಲು ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಜಾಗರ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ವಾಸು ಪೂಜಾರಿ ಅವರು ತಿಳಿಸಿದರು.
ಕನ್ನಡ ಸಾಹಿತ್ಯ ಪರಿಷತ್ ಜಾಗರ ಹೋಬಳಿ ವತಿಯಿಂದ ಶಿರ್ವಾಸೆ ಗ್ರಾಮದ ಗಾಳಿಗುಡ್ಡೆ ಗ್ರಾಮದಲ್ಲಿ ನಿರ್ಮಾಣ ಮಾಡಿರುವ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನು ಅನಾವರಣ ಕಾರ್ಯಕ್ರಮ ದಿನಾಂಕ 29/2/2024ರಂದು ಸಂಜೆ 4 ಗಂಟೆಗೆ ಆಯೋಜನೆ ಮಾಡಿದ್ದೇವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ರವರು ಲೋಕಾರ್ಪಣೆ ಮಾಡಲಿದ್ದಾರೆ ಎಂದು ಹೇಳಿದರು.
ಇದರ ಅನಾವರಣದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ವಹಿಸಲಿದ್ದಾರೆ. ಇವರೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು HD ತಮ್ಮಯ್ಯನವರು, ಶಾಸಕರು Chikmagalur, ಹಾಗೂ TD ರಾಜೇಗೌಡರು, ಆಮೇಲೆ CT ಮಾಜಿ ಸಚಿವರಾದ CT Ravi ಅವರು, ವಿಧಾನ ಪರಿಷತ್ ಸದಸ್ಯರಾದ SL ಭೋಜೇಗೌಡರು ಹಾಗೂ ಸಂಸ್ಕೃತಿ ಚಿಂತಕರಾದ ML ಮೂರ್ತಿ ಅವರು, PV Lokesh ಅವರು, KT Radhakrishna ಅವರು, ಅನಿಲ್ ಕುಮಾರ್ ಅವರು, PC ರಾಜೇಗೌಡರವರು, ಸಾಧಾರಣ ಎಲ್ಲರನ್ನೂ ನಾವು ಅಲ್ಲಿ ಆಹ್ವಾನಿಸಿದ್ದೇವೆ. ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ಸದಸ್ಯರುಗಳು ಮತ್ತು ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಅಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆ ದಿನದಂದು ಸಂಜೆ 3 ಗಂಟೆಗೆ ರಾಜ್ಯೋತ್ಸವ ಪ್ರಶಸ್ತಿ ಪ್ರಶಸ್ತಿ AN ಮೂರ್ತಿ ಮತ್ತು ಅವರ ಸಂಗಡಿಗರಿಂದ ಒಂದು ಕರೋಕೆ ಗೀತಗಾಯನ ಕಾರ್ಯಕ್ರಮ ಇಟ್ಟಿದ್ದೇವೆ. ಇದೆಲ್ಲ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ನಮಗೆ ಕಸಾಪದ ಎಲ್ಲ ಘಟಕ ಪದಾಧಿಕಾರಿಗಳು ಶ್ರಮವಹಿಸ್ತಿದ್ದಾರೆ. ತಾವು ಪತ್ರಕರ್ತರ ಸಮೇತ ಅಲ್ಲಿಗೆ ಬರಬೇಕಂತೇಳಿ ನಿಮ್ಮನ್ನು ಆಹ್ವಾನಿಸಿದ್ದೇವೆ.
ಈಗಾಗಲೇ 19ಕ್ಕೆ ಕನ್ನಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಂದ ಅಲ್ಲಿ ಒಂದು ಸಮ್ಮೇಳನ, ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತ ಮಾಡಿದ್ವಿ. ಅದ್ರ ಜೊತೆಗೆ ಜಾಗರ ಹೋಬಳಿಯಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಪ್ರತಿಮೆ ಅನಾವರಣ ಕೂಡ ಇತ್ತು. ಅದನ್ನು ನಾವು 3 ಕಾರ್ಯಕ್ರಮಗಳಲ್ಲಿ, ಒಂದು ದೇವಸ್ಥಾನದ ಓಪನ್ ಇತ್ತು. ಮಾನ್ಯ ಉಸ್ತುವಾರಿ ಸಚಿವರು ಜಾರ್ಜ್ರವರು ಬಂದು ಆ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ 19ಕ್ಕೆ ಫಿಕ್ಸ್ ಮಾಡಿದ್ವಿ. 3 ಕಾರ್ಯಕ್ರಮಗಳು, ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿ ಅನಾವರಣ, ನಂತರ ಒಂದು ದೇವಸ್ಥಾನದ ಒಂದು ಉದ್ಘಾಟನಾ ಸಮಾರಂಭ ಹಾಗೂ ನಮ್ಮ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭ ಮಾಡಲಿಕ್ಕೆ ಎಲ್ಲ ಮಾಡಿದ್ವಿ. ಕಾರಣಾಂತರಗಳಿಂದ ಅದನ್ನು ಮಾಡಲಿಕ್ಕೆ ಈಗ ಅದು ಮುಂದೆ ಹೋಗಿದೆ ಸಾಹಿತ್ಯ ಸಮ್ಮೇಳನ. ಈಗ ತುರ್ತಾಗಿ ಮಾನ್ಯ ಉಸ್ತುವಾರಿ ಸಚಿವರ ಒಂದು ಸಮ್ಮುಖದಲ್ಲಿ ಅದು ಲೋಕಾರ್ಪಣೆ ಆಗೋದ್ರಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರದ್ದು 29ನೇ ತಾರೀಕು ಅದರ ಅನಾವರಣ ನಡೀತಾ ಇದೆ. ಹಾಗಾಗಿ ಎಲ್ಲ ಶಾಸಕರುಗಳು, ಮಾಜಿ ಸಚಿವರುಗಳು ಎಲ್ಲರೂ ಕೂಡ ಅಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ನಾವು ಮನವಿ ಮಾಡಿಕೊಳ್ತೇವೆ, ತಾಲೂಕಿನ ಎಲ್ಲ ಏನು ಸಾಹಿತ್ಯ ಆಸಕ್ತರು ಮತ್ತು ಕಲಾಭಿಮಾನಿಗಳು, ಜಿಲ್ಲಾ ಕಸಾಪದ ಏನು ಎಲ್ಲ ಸರ್ವ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ ಅಲ್ಲಿ.
ಆತ್ಮೀಯ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನನ್ನ ನಮನಗಳನ್ನು ಹೇಳ್ತಾ, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಮೇರು ನಟನ ಈಗ ಅಂದರೆ ಮೇರು ನಟನ ಇದೇ ಪ್ರಥಮ ಬಾರಿಗೆ ಲೋಕಾರ್ಪಣೆ ಮಾಡ್ತಾ ಇರತಕ್ಕಂಥ ಸಂದರ್ಭ ಇದು ನಮಗೆ ಹೆಮ್ಮೆಯ ವಿಷಯ. ಹಾಗೆ ಅದು ಪುತ್ತಳಿಕೆ ಸುಮಾರು ಒಂದು 500 ವರ್ಷಕ್ಕೆ ಇತಿಹಾಸ ಇರ್ತಕ್ಕಂಥ ಬ್ರಾಸಿಂದ ಮಾಡಿರ್ತಕ್ಕಂಥ, ಕಂಚಿನಿಂದ ತಯಾರು ಮಾಡಿರ್ತಕ್ಕಂಥದ್ದು. ನಮ್ಮ ಜಿಲ್ಲೆಗೆ ತರೀಕೆರೆ ನಂತರ ನಮ್ಮ ಎರಡನೇ ಪುತ್ತಳಿಕೆಯನ್ನ ಸಾಹಿತ್ಯ ಪರಿಷತ್ತಿನ ಪರವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಇದು. ಯಾಕೆ ಅಂತಂದ್ರೆ ನಮ್ಮ ಪುನೀತ್ ರಾಜ್ಕುಮಾರ್ 46 ವರ್ಷ ವಯಸ್ಸಿನಲ್ಲೇ ಇದು ಇತಿಹಾಸವನ್ನು ಸೃಷ್ಟಿಯಾಗಿರ್ತಕ್ಕಂಥ ಅಬಲೇರ ಆಶ್ರಮಗಳಿರ್ಬೋದು, ಅಂಧ ಮಕ್ಕಳ ಪಾಠಶಾಲೆ ಇರ್ಬೋದು, ಏನೇ ಆದರೂ ಕೂಡ ಅವರು 46 ವಯಸ್ಸಿನಲ್ಲಿ ಮಾಡಿರ್ತಕ್ಕಂಥ ತ್ಯಾಗ, ನಿಷ್ಠೆ ನಮ್ಮ ನಾಡಿಗೆ ಚಿತ್ರರಂಗದಲ್ಲೂ ಕೂಡ ಎಲ್ಲ ವಿಷಯದಲ್ಲೂ ಕೂಡ ಮಾದರಿಯಾಗಿರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಮಾಡಿದ್ದಾರೆ. ಇದು ನಮ್ಮ ಕನ್ನಡ ನಾಡಿಗೆ ಒಂದು ಸೌಭಾಗ್ಯವನ್ನುಟವಾಗಿದೆ. ಆದರೆ ದಿವಂಗತ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಎಲ್ಲರ ಮನೆ ಮನೆ ಮಾತಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ನಮಗೆ ಮಾದರಿಯಾಗಿರ್ತಕ್ಕಂಥದ್ದು. ಈ ನಾಡಿಗೆ ಒಂದು ಸಾರ್ವಭೌಮ, ತಂದೆಯಂತೆ ಮಗನು ಹೆಚ್ಚಿನದಾಗಿ ಕೆಲಸವನ್ನು ಮಾಡಿ ಇಡೀ ಕನ್ನಡ ನಾಡಿನ ಸಂಸ್ಕೃತಿ, ನಾಡು, ಭಾಷೆ ಎಲ್ಲ ವಿಚಾರದ ಬಗ್ಗೆ ಸಹಭಾಗಿತ್ವವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ, ಇಡೀ Karnataka ಜನತೆಯನ್ನು ಮೆಚ್ಚುಗೆ ಪಡೆತಕ್ಕಂಥ ವ್ಯಕ್ತಿಯಲ್ಲಿ ಒಬ್ಬರಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಒಂದು ನೆನಪಾರ್ಥವಾಗಿ ಮಕ್ಕಳಿಗಿರ್ಬೋದು ಎಲ್ಲ ಒಂದು ಮನೆ ಮಾತಾಗಿರ್ತಕ್ಕಂಥ ವ್ಯಕ್ತಿಯ ಒಂದು ವ್ಯಕ್ತಿತ್ವ ಮಾದರಿಯಾಗಿರಲಿ ಅಂತ ನಮ್ಮ ಸಾಹಿತ್ಯ ಪರಿಷತ್ತಿನ ಪರವಾಗಿ ನಾವು ಮಾಡಿರ್ತಕ್ಕಂಥದ್ದು. ಇದಕ್ಕಿಂತ ಮುಖ ಸಹಕಾರ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಸುದ್ದಿಗೋಷ್ಠಿಯಲ್ಲಿ ಲಕ್ಷ್ಮಣ್, ಕಳವಾಸೆ ರವಿ, ಶಂಕರ್, ಸೋಮಶೇಖರ್ ಉಪಸ್ಥಿತರಿದ್ದರು.